ನಮಸ್ಕಾರ ವೀಕ್ಷಕರೇ. ಕಂಪ್ಯಾರಿಸನ್, ನಮ್ಮನ್ನು ನಾವು ನಮ್ಮ ಸಹಪಾಠಿಗಳ ಜೊತೆಲೋ ಅಥವಾ ನೆರೆಹೊರೆಯವ್ರ ಜೊತೆಯಲ್ಲೋ ನಮ್ಮ ಮನೆಯಲ್ಲಿರೋರ ಜೊತೆಯಲ್ಲೋ ಅಥವಾ ನಮ್ಮ ಸ್ನೇಹಿತರ ಜೊತೆಯಲ್ಲೋ ಕಂಪೇರ್ ಮಾಡ್ಕೊಳ್ಳುವಂಥ ಒಂದು ಫಿನಾಮಿನಾ ತುಂಬಾ ಕಾಮನ್. ಇವತ್ತು ಈ ಕಂಪ್ಯಾರಿಸನಿಂದ ಉದ್ಭವ ಆಗುತ್ತಲ್ಲ ಒತ್ತಡ, ಕಿರಿಕಿರಿ ಅಥವಾ ಎಷ್ಟೋ ಸತಿ ವಿಪರೀತವಾದ ಡಿಪ್ರೆಸಿವ್ ಮೈಂಡ್ಸೆಟ್, ಅದನ್ನು ಆಳವಾಗಿ ಅರ್ಥ ಮಾಡಿಕೊಂಡು ಈ ಕಂಪ್ಯಾರಿಸನ್ ಅನ್ನೋ ಒತ್ತಡದಿಂದ ಹೊರಗಡೆ ಬರೋದು ಎಷ್ಟು ಮುಖ್ಯ ಮತ್ತು ಹೇಗೆ ಹೊರಗಡೆ ಬರ್ಬೋದು ಎಫೆಕ್ಟಿವ್ ಆಗಿ ಅನ್ನೋದನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. I am sure ನಮ್ಮನ್ನು ನಾವು ಇನ್ನೊಬ್ಬರ ಜೊತೆ ಅಯ್ಯೋ ಇವ್ರು ಹೀಗಿದ್ದಾರಲ್ಲ ಅಂತ ಕಂಪೇರ್ ಮಾಡ್ಕೊಳ್ದೇ ಇರೋರು ಯಾರೂ ಇಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ತುಂಬ ಚಿಕ್ಕ ವಯಸ್ಸಿಂದನೇ ನಮ್ಮ ಟೀಚರ್ಸೇ ನಮ್ಮ ಪೇರೆಂಟ್ಸೇ ಅವ್ರು ನೋಡು ಅಷ್ಟು ಮಾರ್ಕ್ಸ್ ತೆಗ್ದಿದ್ದಾರೆ, ನೀನು ಇದೆಯಾ ದಂಡಕ್ಕೆ ಅಂತ ಹೇಳೋದ್ರಿಂದ ಹಿಡ್ಕೊಂಡು ನಮ್ಮ ಸೌಂದರ್ಯವನ್ನು ಕಂಪೇರ್ ಮಾಡೋದ್ರವರೆಗೂ, ನಮ್ಮ ಸಂಬಳ ಕಂಪೇರ್ ಮಾಡೋದ್ರಿಂದ ಹಿಡಿದು ನಾವು ಯಾವುದಾದ್ರೂ ಫಂಕ್ಷನ್ಗೆ ಹೋಗುವ ಗಾಡಿಯನ್ನು ಕಂಪೇರ್ ಮಾಡೋದ್ರವರೆಗೂ, ಅಷ್ಟೇ ಯಾಕೆ ಇವಾಗಂತೂ ನಾವು ಹಾಕೊಳ್ಳೋ ಶೂ, ಚಪ್ಪಲಿ, ಯೂಸ್ ಮಾಡೋ ಫೋನು ಎಲ್ಲದರಲ್ಲೂ ಕಂಪ್ಯಾರಿಸನ್ ಇದೆ, ಹೌದಲ್ವಾ? ಆದರೆ ಇದೇ ಮಾನಸಿಕ ಒತ್ತಡಕ್ಕೆ, ಕಿರಿಕಿರಿಗೆ, ನಕಾರಾತ್ಮಕ ಆಲೋಚನೆಗಳಿಗೆ, ಇನ್ಫ್ಯಾಕ್ಟ್ ಸಮಾಜದಲ್ಲಿ ಒಂದು ತುಂಬ ನೆಗೆಟಿವ್ ಆದ ಪರಿಸ್ಥಿತಿಯನ್ನು ಕ್ರಿಯೇಟ್ ಮಾಡೋಕೆ ಕಾರಣ ಆಗಿದೆ ಅಂದರೆ ನೀವು ನಂಬ್ತೀರಾ? ನಮ್ಮ ಈಗೋ ಕೆಲವು ಸತಿ ನಾನೇನು ಕಂಪೇರ್ ಮಾಡ್ಕೊಳ್ಳಲ್ಲಪ್ಪ ಅಂತ ಹೇಳುತ್ತೆ. ಆದರೆ ಒಂದು ಕ್ಷಣ ಯೋಚನೆ ಮಾಡಿ, ಎಷ್ಟೋ ಸಂದರ್ಭದಲ್ಲಿ ಇನ್ನೊಬ್ಬ ವ್ಯಕ್ತಿಯನ್ನು ನೋಡಿ ತನಗೆ ಕೀಳರಿಮೆ ಬರೋದು, ಮನಸ್ಸಿನಲ್ಲಿ ಏನೋ ಒಂದು ರೀತಿ ದುಃಖ ಅಥವಾ ಒಂದು ಅಸಮಾಧಾನದ ಸ್ಥಿತಿ ಉದ್ಭವ ಆಗೋದು ಖಂಡಿತ ನಮ್ಮೆಲ್ರಿಗೂ ಹಾಗೆ ಆಗಿರುತ್ತೆ. I am very sure. ಇದನ್ನು ಒಂದು ರೀತಿ ಕಾಂಪಿಟೇಷನಲ್ಲಿ ಕಂಪ್ಯಾರಿಸನ್ ಆದರೂ ತಗೋಬಹುದು, ಅಥವಾ ನಾನು ಅವರಷ್ಟು ಯೋಗ್ಯತೆ ನನಗಿಲ್ಲ ಅನ್ನೋ ಥರ ನೆಗೆಟಿವ್ ಆಗಾದರೂ ತಗೊಳ್ಬಹುದು. ಒಟ್ಟಿನಲ್ಲಿ ಎರಡೂ ಕೂಡ ಆರೋಗ್ಯಕರ ಲಕ್ಷಣ ಅಲ್ಲ. ಮೊದಲಿನ ಕಾಲದಲ್ಲೆಲ್ಲ ಕಂಪ್ಯಾರಿಸನ್ ಅನ್ನೋದು ಮ್ಯಾಕ್ಸ್ ಟು ಮ್ಯಾಕ್ಸ್ ನಾವು ಚಿಕ್ಕವರಿದ್ದಾಗ ತೊಗೊಂಡ್ರೇ ಒಂದು ಮಾರ್ಕ್ಸ್ಗೋ ಇನ್ನೊಂದಕ್ಕೋ ಆಗ್ತಾಯಿತ್ತು. ಬಟ್ ಇವಾಗ ನಾನು ಆಗಲೇ ಹೇಳ್ದಾಗೆ ನಮ್ಮ ವಾಟ್ಸಪ್ಗಳಲ್ಲಿ, ಸೋಷಿಯಲ್ ಮೀಡಿಯಲ್ಲಿ ಈ ಸ್ಟೇಟಸ್ಸು, ಸ್ಟೋರಿ ಅಂತೆಲ್ಲ ಬಂದಿರೋದ್ರಿಂದ ಅವ್ರು ಹಾಕ್ಕೊಳ್ಳೋ ಒಂದು ಬಟ್ಟೆಯಿಂದ ಹಿಡಿದು ಯಾವ ದೇಶಕ್ಕೆ ಟ್ರಾವೆಲ್ ಮಾಡಿದ್ರು ಅನ್ನೋವರೆಗೂ ಅಯ್ಯೋ ನಾನು ಅಷ್ಟು ಚೆನ್ನಾಗಿಲ್ವಲ್ಲ ಅಂತ ವಿಪರೀತವಾದ ಮನಸ್ತಾಪದ ಜೊತೆಯಲ್ಲಿ ಮನೆಯಲ್ಲೂ ಕೂಡ ಎಷ್ಟೋ ಕಲಹ ಜಗಳಗಳು ಅದಕ್ಕೆ ಕಾರಣ ಆಗುತ್ತೆ. ಇನ್ಫ್ಯಾಕ್ಟ್ ನಿಮಗೆ ಅನುಭವಕ್ಕೆ ಬಂದಿದೆಯೋ ಇಲ್ವೋ, ನನಗೆ ಎಷ್ಟೋ ಜನ ಥೆರಪಿ ಕ್ಲೈಂಟ್ಗಳು ಹೇಳ್ತಾರೆ, ನನ್ನ ಮಗನನ್ನು ಅಥವಾ ಮಗಳನ್ನ ಸ್ಕೂಲಿಂದ ಪಿಕಪ್ ಮಾಡಬೇಕಾದ್ರೆ ನಾನು ತುಂಬ ಚೆನ್ನಾಗಿ ರೆಡಿಯಾಗಿ ಹೋಗಬೇಕು, ಇಲ್ಲಾಂದರೆ ನನ್ನ ಮಗ ಯಾಕೆ ಈ ಥರ ಬಟ್ಟೆ ಹಾಕ್ಕೊಂಬಂದಿದ್ಯಾ, ಓ ನೀನು ಆಟೋಲ್ಲಿ ಬಂದ್ಯಾ, ಪಕ್ಕದ ರೋಡಲ್ಲೇ ಇಳ್ಕೊಂಡು ಬರಬೇಕಾಗಿತ್ತು, ನೀನು ಇದೇ ಥರದ ಕಾರಲ್ಲಿ ಬರಬೇಕು, ಈ ಥರ ಎಲ್ಲ ಹೇಳ್ತಾರೆ. ಪೇರೆಂಟ್ಸ್ ಮೀಟಿಂಗ್ ಹೋಗ್ಬೇಕಾರಂತೂ ಒಂದು ವಾರದಿಂದ ತಯಾರಿ ನಡೆದೋಗತ್ತೆ ಅಂತ. <laughs> ಯಾಕಂದರೆ ಆ ಮಗು ತನ್ನ ತಂದೆ ತಾಯಿಯನ್ನು ಇನ್ನೊಬ್ಬರ ತಂದೆ ತಾಯಿ ಜೊತೆಲಿ ಸೋ ಕಾಲ್ಡ್ ಸ್ಟೇಟಸನ್ನು ಕಂಪೇರ್ ಮಾಡುವಂಥ ಒಂದು ಮೈಂಡ್ ಸೆಟ್ಟನ್ನು ತನ್ನದೇ ಫೆಲೋಮೇಟ್ಸ್ ಅಥವಾ ಸಹಪಾಠಿಗಳಿಂದಾನೋ ಅಥವಾ ವಾತಾವರಣದಿಂದನೋ ಅನ್ಫಾರ್ಚುನೇಟ್ಲಿ ಕಲ್ತ್ಕೊಂಡ್ಬಿಟ್ಟಿರುತ್ತೆ.
ಇದಕ್ಕೆಲ್ಲ ಮೂಲ ಮತ್ತೆ ಮನೇನೆ. ಯಾಕೆಂದರೆ ಅಮ್ಮ ಯಾರ್ದೋ ವಾಟ್ಸಪ್ಪಲ್ಲಿ ಸ್ಟೇಟಸ್ ನೋಡ್ತಾ ನೋಡಿ ಅವರು ಇದ್ದಾರೆ, ನೀವು ಇದ್ದೀರಾ, ಅವರು ಇದ್ದಾರೆ, ನಾನು ಇದ್ದೀನಿ ಅಂತಾನೋ ಅಥವಾ ಅಪ್ಪ ಇನ್ನೊಂದು ಥರನೋ ಮಾತಾಡಿದಾಗ ಅದು ಬಂದಿರುತ್ತೆ. ವೆಲ್, ಈ ಕಂಪ್ಯಾರಿಸನ್ನ ನಿಮ್ಮ ನಿಮ್ಮ ವೈಯಕ್ತಿಕ ಅನುಭವದಲ್ಲಿ ಎಕ್ಸಾಂಪಲ್ಸ್ ಅಂತೂ ನೀವು ತಗೊಳ್ಬಹುದು. ಬಟ್ ಇವತ್ತು ಈ ಮಾನಸಿಕ ಭಾವನಾತ್ಮಕ ಆರೋಗ್ಯ ಮತ್ತು ಓವರಾಲ್ ನಮ್ಮ ಮೆಂಟಲ್ ಸ್ಟ್ರೆಂತನ್ನೇ ಹಾಳು ಮಾಡುವಂಥ ಈ ಒಂದು ಕಂಡೀಷನ್ ವಿಪರೀತಕ್ಕೆ ಹೋದಾಗ ಹೇಗೆ ಹ್ಯಾಂಡಲ್ ಮಾಡ್ಬೋದು ಅನ್ನೋದು ತಿಳ್ಕೊಳ್ಳೋದು ಮುಖ್ಯ ವಿಷಯ ಆಗಿರೋದ್ರಿಂದ ಸ್ವಲ್ಪ ಸೀರಿಯಸ್ ಆಗಿ ಇದರಲ್ಲಿ ಡೈವಿನ್ ಆಗೋಣ ಬನ್ನಿ. ಒಬ್ಬ ಮನುಷ್ಯ ಫಾರ್ ಎಕ್ಸಾಂಪಲ್ ತನ್ನ ಸ್ನೇಹಿತನ ಜೊತೆಯಲ್ಲೇ ತನ್ನನ್ನು ಕಂಪೇರ್ ಮಾಡ್ಕೊಳ್ತಾರೆ ಅಂತ ಇಟ್ಕೊಳ್ಳೋಣ. ಇದೊಂದು ಒಳ್ಳೆ ಎಕ್ಸಾಂಪಲ್ ಆಗುತ್ತೆ. ತನ್ನ ಜೊತೆಯಲ್ಲೇ ಓದಿ ತನ್ನ ಥರನೇ ಎಜುಕೇಷನ್ ತೊಗೊಂಡಿರೋರು ಅಂತ ಅನ್ಕೊಳ್ಳೋಣ. ಆಗ ನಿಮಗೆ ಗೊತ್ತಿಲ್ಲದೇನೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಆ ವ್ಯಕ್ತಿಯ ಬಗ್ಗೆ ಕೋಪ, frustration, negative thoughts, irritation, jealousy ಥರದ ನೆಗೆಟಿವ್ ಭಾವನೆಗಳು ನಿಮ್ಮ ಒಳಗಡನೆ ಉದ್ಭವ ಆಗುತ್ತೆ. ಎಷ್ಟೋ ಕೇಸಸ್ಸಲ್ಲಿ ರಿಸೆಂಟ್ಮೆಂಟ್ ಅಂತೀವಿ, ಅಂದರೆ ಆ ವ್ಯಕ್ತಿಯ ಬಗ್ಗೆ ಒಂದು ರೀತಿ ಸೇಡು ಸಿಟ್ಟು ಬರೋಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ವಿಪರ್ಯಾಸ ಏನು ಗೊತ್ತಾ, ನಮ್ಗಿಂತ ರಿಚ್ ಆಗಿರೋರು, ನಮ್ಗಿಂತ ಸುಂದರವಾಗಿರೋರು, ನಮ್ಗಿಂತ ಜ್ಞಾನಿಗಳು, ನಮ್ಗಿಂತ ನಮ್ಮ ಕೆಲಸವನ್ನು ಉತ್ತಮವಾಗಿ ಮಾಡೋರು ಪ್ರಪಂಚದಾದ್ಯಂತ ಸಾವಿರಾರು ಯಾಕೆ ಲಕ್ಷಾಂತರ ಜನ ಇದ್ದಾರೆ. ಆದರೆ ನಮ್ಗಿಂತ ಉತ್ತಮ ನಮ್ಮ ಮನೆಯಲ್ಲೋ, ನಮ್ಮ ಕಸಿನ್ನೋ, ನನ್ನ ಕ್ಲಾಸ್ಮೇಟೋ, ನಮ್ಮ ರೋಡಲ್ಲೋ ಯಾರಾದರೂ ಇದ್ರೆ ನಮಗೆ ತಡ್ಕೊಳಕ್ಕೆ ಆಗಲ್ಲ, ಹೌದಲ್ವಾ? ಅಕಸ್ಮಾತು ರೋಡಲ್ಲಿ ಯಾರಾದರೂ ಹೊಸ ಗಾಡಿ ತೊಗೊಂಡ್ಬಿಟ್ರೆ, ಮನೆ ಪಕ್ಕ ಇನ್ನೊಂದು ಮನೆ ಪರ್ಚೇಸ್ ಮಾಡಿಬಿಟ್ರೆ, ರಿಲೇಟಿವ್ ಸಡನ್ನಾಗಿ ಅಮೇರಿಕಾಗೆ ಪರ್ಮನೆಂಟಾಗಿ ಟ್ರಾನ್ಸ್ಫರ್ ಆಗಿಬಿಟ್ರೆ ನಮ್ಮ ಭಾವನೆ ಹೇಗಿರುತ್ತೆ ಅಂತ ಯೋಚನೆ ಮಾಡಿದಾಗ ಗೊತ್ತಾಗುತ್ತೆ ನಮ್ಮ ಮನಸ್ಸು ಎಷ್ಟು ತುಚ್ಛವಾಗಿ ಅಥವಾ ಹೀನಾಯವಾಗಿ ಈ ಒಂದು ಕಾಂಪಿಟೇಟಿವ್ನೆಸ್ಸಲ್ಲಿ ಸಫರ್ ಆಗ್ತಾ ಇರುತ್ತೆ ಅಂತ. ಇಲ್ಲಿ ಕೆಲವ್ರು ಕೇಳ್ತಾರೆ, ಯಾಕೆ ಮೇಡಮ್ ಹೌದು ನಮ್ಗಿಂತ ಓದಿರೋರು ಎಷ್ಟೋ ಜನ ಇರ್ತಾರೆ, ಆದರೆ ನನ್ನ ಕಸಿನ್ ಜಾಸ್ತಿ ಓದ್ಬಿಟ್ರೆ ಅಥವಾ ನನ್ನ ಕಸಿನ್ ಬ್ರದರ್ಗೆ ನನಗಿಂತ ಹೆಂಡತಿ ಚೆನ್ನಾಗಿರೋರು ಸಿಕ್ಬಿಟ್ರೆ ಹಾಗೆ ಹೀಗೆ ಕಂಪ್ಯಾರಿಸನ್ ತುಂಬ ಹಿಂಸೆ ಮಾಡುತ್ತಲ್ಲ ಯಾಕೆ ಅಂತ. ಯಾಕೆಂದರೆ ತುಂಬ ಇಂಪಾರ್ಟೆಂಟ್ ಆಗಿ ಈ ಕಂಪ್ಯಾರಿಸನ್ ಅನ್ನೋದು ತನ್ನಲ್ಲಿ ತನಗೆ ಕೀಳರಿಮೆಯನ್ನು ಉದ್ಭವ ಮಾಡಿಸತ್ತೆ. ನಾನು ಅವರಷ್ಟು ವರ್ದಿ ಇಲ್ಲ, ಅವರಷ್ಟು ಫಿಟ್ ಇಲ್ಲ, ಅವರಷ್ಟು ನಾನು ಮಾಡೋಕ್ಕೆ ಆಗಲಿಲ್ಲ ಅನ್ನೋದು ಕೆಲವು ಸತಿ ತನ್ನ ಬಗ್ಗೆ ಹೀನಾಯವಾದ ಭಾವನೆ ಕೊಟ್ಟರೆ, ಕೆಲವು ಸತಿ ಅದೇ ಈಗೋಯಿಂದ ಅವ್ರ ಮೇಲೆ ಕೋಪ ಬರ್ಸಕ್ಕೆ ಶುರುವಾಗತ್ತೆ. ಎಸ್, ಈ ಹಂತದಲ್ಲಿ ನಾನು ಅತ್ಯಂತ ಮುಖ್ಯವಾದ ಒಂದು ವಿಷಯ ಹೇಳಲೇಬೇಕು. ಈ ಎಲ್ಲ ಭಾವನೆಗಳು ಓಕೆ, ಬಯಾಲಜಿಕಲಿ ನಾನು ಹೇಳಿದೆ ತುಂಬ ಕೆಮಿಕಲ್ ರಿಯಾಕ್ಷನ್ಸು ಅದು ಇದು ಫ್ರಸ್ಟ್ರೇಷನ್, ನೆಗೆಟಿವ್ ಥಾಟ್ಸು ಇದೆಲ್ಲ ಬರುತ್ತೆ ಅಂತ. ಬಟ್ ಸಮಾಜಕ್ಕೆ ಇದು ಮಾರಕ ಯಾಕೆ ಅನ್ನೋದನ್ನು ನಾವು ನೋಡಕ್ಕೆ ಹೋದಾಗ ಇದು ನಮ್ಮ ಮನಸ್ಸಿನಲ್ಲಿ ಒಂದು ಮಿಸರಿ, ಆಳವಾದ ಸ್ಯಾಡ್ನೆಸ್ ಅಥವಾ ದುಃಖ ಕೊಡುತ್ತೆ. ಅಯ್ಯೋ ನಾನು ಆ ಥರ ಮಾಡೋಕ್ಕಾಗ್ಲಿಲ್ವಲ್ಲ ಅಂದರೆ ನನ್ನದೇ ಲೇಸಿನೆಸ್ಸು ಅಥವಾ ನಾನೇ ಮಾಡಿದ ಬೇರೆ ಚಾಯ್ಸಸ್ಸು ಅಥವಾ ನನಗೆ ಅಂತಲೇ ಭಗವಂತ ಕೊಟ್ಟಿರುವಂಥ ಆ ಸ್ಪೆಷಲ್ ಎಕ್ಸ್ಕ್ಲೂಸಿವ್ ಪಾತ್ರ ಇದ್ಯಾವುದನ್ನು ಸ್ವೀಕಾರ ಮಾಡೋಕ್ಕೆ ಆಗದೇ ಇದ್ದಾಗ ಆ ಡೀಪ್ ದುಃಖ ಏನು ಬರುತ್ತೆ ಅದು ಎಷ್ಟು ವಿಷಕಾರವಾಗಿ ಪರಿವರ್ತನೆ ಆಗೋಗತ್ತೆ ಗೊತ್ತಾ? ಎಸ್, ಇದನ್ನು ತುಂಬ ಜನ ಅನಲೈಸ್ ಮಾಡಲ್ಲ ಅಥವಾ ಗೊತ್ತಿರಲ್ಲ.
ಎಷ್ಟು ಕೆಟ್ಟ ಮಟ್ಟಿಗೆ ಅಂದರೆ, ಅವ್ರು ಹೇಗೆ ನನಗಿಂತ ಖುಷಿಯಾಗಿದ್ದಾರೆ, ಇವ್ರು ಹೇಗೆ ನನಗಿಂತ ಚೆನ್ನಾಗಿದ್ದಾರೆ, ಸೊ ಅವ್ರು ಹಾಗಿರಬಾರ್ದು, ಆದ್ದರಿಂದ ಅವ್ರಿಗೆ ಹೋಗಿ ಏನೋ ಒಂದು ನೆಗೆಟಿವ್ ಹೇಳ್ಬಿಡೋದು, ಅವ್ರ ಬಗ್ಗೆ ಏನೋ ಒಂದು ಟಾಂಟ್ ಮಾಡಿಬಿಡೋದು, ಅಥವಾ ಅವ್ರ ಬಗ್ಗೆ ಏನೋ ಗಾಸಿಪ್ ಮಾಡಿಬಿಡೋದು, ಅವ್ರನ್ನ ಕೀಳಾಗಿ ನೋಡೋ ಥರದ್ದು ಏನೋ ಒಂದು ಸ್ಟೋರಿ ಕ್ರಿಯೇಟ್ ಮಾಡಿಬಿಡೋದು. ಸೊ ನೀನು ಹೇಗೆ ಅಷ್ಟು ಚೆನ್ನಾಗಿದೆಯಾ ಇರೋಕ್ಕೆ ಸಾಧ್ಯ ಇಲ್ಲ, ಅಥವಾ ನೀನು ಚೆನ್ನಾಗಿಲ್ಲ ಅನ್ನೋ ಥರ ಆದರೂ ನಾನು ಅವ್ರು ಬಿಡು ಹೀಗೆ ಅವ್ರದ್ದು ಗೊತ್ತಿಲ್ವಾ ಅನ್ನೋ ಥರ ಆದರೂ ನನ್ನ ಮೈಂಡಲ್ಲಿ ಆ ಒಂದು ಸ್ಟೋರಿಯನ್ನು ನೆಗೆಟಿವ್ ಆಗಿ ಕ್ರಿಯೇಟ್ ಮಾಡಬೇಕು. ಅದಕ್ಕೋಸ್ಕರನೇ ಎಷ್ಟೋ ಸರಿ ಆಧ್ಯಾತ್ಮಿಕ ಚಿಂತಕರೇ ಹೇಳ್ತಾ ಇರ್ತಾರೆ, ಎಷ್ಟೋ ಜನ ಸಮಾಜದಲ್ಲಿ ಸಂತೋಷವನ್ನು ಸೌಂದರ್ಯವನ್ನು ತಡ್ಕೊಳ್ಳೋದಿಲ್ಲ ಅಂತ. ಸೊ ಯಾವಾಗ ಆ ಒಂದು ಆ್ಯಟಿಟ್ಯೂಡ್ ಈ ಕಂಪ್ಯಾರಿಸನ್ ಕಾಂಪಿಟೇಷನ್ನಿಂದ ಬರುತ್ತೋ ಆಗ ಇಲ್ಲದೆ ಇರೋ ಒಂದು ಅಸಹ್ಯವಾದ ವರ್ತನೆಯನ್ನ ನಮ್ಮ ಸಮಾಜದಲ್ಲಿ ನೋಡಬಹುದು. ನೀವು ನೋಡಿರ್ತೀರ ಈ ಮನೆ ಮನೆ ಜಗಳಗಳು, ಅಕ್ಕಪಕ್ಕದ ಮನೆ ಜಗಳಗಳು, ಅವ್ರ ಬಗ್ಗೆ ಏನೋ ಒಂದು ಕೆಟ್ಟದ್ದು ಹೇಳ್ಬಿಡ್ಬೋದು, ಇನ್ನೊಂದು ಮಾಡ್ಬಿಡೋದು. ಸೊ ಇದೆಲ್ಲ ನೀವು ನನ್ಕಿಂತ ಅಷ್ಟು ಸುಖವಾಗಿ ಇರೋಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ನೆಗೆಟಿವ್ ಮನಸ್ಥಿತಿ ಆ ಥರದೊಂದು ಪರಿಸ್ಥಿತಿಯನ್ನ ಕ್ರಿಯೇಟ್ ಮಾಡ್ತಾ ಇರುತ್ತೆ. ಸೊ ಇಲ್ಲಿ ಇದಕ್ಕೆ ಸೊಲ್ಯೂಷನ್ ಏನು ಅಂದಾಗ ನಾವು ಮುಖ್ಯವಾದ ಭಾಗಕ್ಕೆ ಬರ್ತೀವಿ, ಅದು ಆಧ್ಯಾತ್ಮಿಕವಾಗಿ ಯೋಚನೆ ಮಾಡೋದು. ನಾನು ಸುಮಾರು ವೀಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ, ನಾವು ಫಿಸಿಕಲ್ ಲೆವೆಲಿರೋ ತೊಂದರೆಗೆ ಫಿಸಿಕಲ್ಲೇ ಸೊಲ್ಯೂಷನ್ ಹುಡುಕ್ತಾ ಇರ್ತೀವಿ, ಮೆಂಟಲ್ ಲೆವೆಲಿರೋ ತೊಂದರೆಗೆ ಓ ಬ್ರೈನ್ ನನ್ ಚೆನ್ನಾಗೇ ಇದೆಯಲ್ಲ, ನಾನೇನು ಮೆಂಟ್ಲ, ನನಗೆ ಮಾನಸಿಕವಾಗಿ ತೊಂದರೆ ಆಗೋಕ್ಕೆ ಅಂತ ಅದದ್ದು ಪರಿಹಾರ ಹುಡ್ಕೋದಿರ್ಲಿ, ಅದನ್ನು ಆಕ್ಸೆಪ್ಟೇ ಮಾಡೋಲ್ಲ. ಯಾಕಂದರೆ ಪ್ರಾಬ್ಲಮ್ ಎಲ್ಲಿದೆಯೋ ಅಲ್ಲೇ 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 ಹುಡುಕ್ತಾ ಇದ್ರೆ ಅದ್ರದ್ದು ರಿಯಾಲಿಟಿ ಬೇರೆ ಬೇರೆ ಡೈಮೆನ್ಷನ್ಸಿಂದ ಇನ್ಫ್ಲುಯೆನ್ಸ್ ಆಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ದೇ ಇದ್ರೆ ನಮಗೆ ಪರಿಹಾರನೇ ಸಿಗಲ್ಲ. ಅದರಿಂದ ಆಧ್ಯಾತ್ಮಿಕವಾಗಿ ನೋಡೋದ್ರಲ್ಲಿ ಎರಡು ಭಾಗ ಇದೆ. ಒಂದು, ನಮ್ಮ ಈ ಪಾತ್ರ ಅತ್ಯಂತ ವಿಶೇಷ, ವಿಭಿನ್ನ, ಈ ಹಿಂದೆ ಇಡೀ ಸೃಷ್ಟಿಯಲ್ಲಿ ನಂತರ ಯಾರೂ ಬಂದಿಲ್ಲ, ನಂತರ ಬರೋದೂ ಇಲ್ಲ ಅನ್ನೋದು ಸ್ವೀಕಾರ ಆದಾಗ, ಆ ಸ್ವಯಂ ಪ್ರೀತಿ ಜಾಗೃತ ಆದಾಗ ಮಾತ್ರ ನಮಗೆ ಈ ಒಂದು ಮೆಂಟಲ್ ಸ್ಟ್ರೆಸ್ ಏನು ಕ್ರಿಯೇಟ್ ಆಗುತ್ತೆ ಕಂಪೇರ್ ಮಾಡ್ಕೊಳ್ಳೋದ್ರಿಂದ ಅಥವಾ ಕಾಂಪಿಟೇಟಿವ್ನೆಸ್ಸಿಂದ ಅಥವಾ ಜಲಸಿಯಿಂದ, ಅದರಿಂದ ಬಿಡುಗಡೆ ಪಡ್ಕೊಳ್ಳೋಕೆ ಸಾಧ್ಯ. ಇಲ್ಲಾಂದರೆ ಅಸಾಧ್ಯ. You should really forget it. ಇದು ಯಾವುದೋ ಕೌನ್ಸಿಲಿಂಗಿಂದ ಅಥವಾ ಇರಲಿ ಬಿಡು ಅಂತ ಮೈಂಡ್ ಡಿವೇಟ್ ಮಾಡ್ಕೊಳ್ಳೋದು ಆಗಲ್ಲ. ಯಾಕಂದರೆ ಅವರಾದರೆ ಮತ್ತೊಬ್ಬರು ಇನ್ನೊಬ್ಬರು ನಿಮಗೆ ಅದನ್ನು ಟ್ರಿಗರ್ ಮಾಡ್ತಾನೆ ಇರ್ತಾರೆ. ಒಂದು. ಎರಡನೇದು, ಈ ಒಂದು ಆಧ್ಯಾತ್ಮಿಕ ಚಿಂತನೆ ಬಂದಾಗ ನೀವು ಅವ್ರನ್ನ ಕೀಳಾಗಿ ನೋಡಿ ಮಜಾ ತಗೊಳ್ಳುವಂಥ ಒಂದು ಮನಸ್ಥಿತಿಯಿಂದ ಹೊರಗಡೆ ಬಂದಾಗ ಯಾವ ಥರ ಇದಕ್ಕೆ ಪರಿಹಾರ ಹುಡುಕಬೇಕು ಅನ್ನುವಂಥ ಒಂದು ಬ್ರಾಡ್ ಮೈಂಡೆಡ್ನೆಸ್ ಕೂಡ ಆವಾಗಲೇ ಕ್ರಿಯೇಟ್ ಆಗೋದು. ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅಕಸ್ಮಾತ್ ನಿಮ್ಮ ಕ್ಲಾಸ್ಮೇಟೇ ಅಪ್ಪ, ಅವರಿಗೆ ಇವಾಗ ಅದೆಷ್ಟೋ ಲಕ್ಷ ಸಂಬಳ, ನಿಮಗೆ ಕಮ್ಮಿ, ಅವ್ರು ಯಾವುದೋ ಬ್ರ್ಯಾಂಡೆಡ್ ದೊಡ್ಡ ಕಾರ್ ತೊಗೊಂಡ್ಬಿಟ್ರು, ನಿಮ್ಮದು ನೀವಿನ್ನೂ ಸ್ಕೂಟ್ರು ಅಥವಾ ಬೈಕ್ ಓಡಿಸ್ತಾ ಇದ್ದೀರಾ, ಅಥವಾ ಅವ್ರು ಯಾವುದೋ ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ರು, ಅವ್ರು ನಿಮ್ಮನ್ನು ಗೃಹ ಪ್ರವೇಶಕ್ಕೆ ಕರೆದಿದ್ದಾರೆ, ನೀವು ಬಾಡಿಗೆ ಮನೇಲಿದ್ದೀರಾ, ಈ ಥರ ಎಷ್ಟೋ ಸಂಗತಿಗಳು ಲೈಫಲ್ಲಿ ನಡೆದಾಗ ಆ ಕ್ಷಣದಲ್ಲಿ ಆಗುವ ಭಾವನೆಯನ್ನು ಜಾಗೃತವಾಗಿ ಅಬ್ಸರ್ವ್ ಮಾಡಿ, ನೀವು ಅವತ್ತು ಸಂಜೆನೋ ನಾಳೆ ಬೆಳಗ್ಗೆನೋ ನಿಮ್ಮ ಜೊತೆ ನೀವು ಕೂತ್ಕೊಳ್ಳಿ. ಯಾಕಂದರೆ ಈ ಥರದ ಭಾವನೆಗಳಿಗೆ ಬೇರೂರಕ್ಕೆ ನೀವು ಬಿಟ್ಟಷ್ಟು ನಿಮ್ಮ ಮೇಲೆ ನಿಮಗೆ ಆಗುವ ಫ್ರಸ್ಟ್ರೇಷನ್ ಅಥವಾ ನಿಮ್ಮ ಒಳಗಡೆನೇ ಉದ್ಭವ ಆಗುವಂತಹ ನೆಗೆಟಿವ್ ಆಲೋಚನೆ ನಿಮ್ಮ ಪೊಟೆನ್ಷಿಯಲ್ನ ಕಮ್ಮಿ ಮಾಡುತ್ತೆ ಹೊರತು ಜಾಸ್ತಿ ಮಾಡೋದಿಲ್ಲ. ಫಾರ್ ಎಕ್ಸಾಂಪಲ್, ಯಾರ್ದೋ ರಿಲೇಟಿವ್ ಮದುವೆಗೋ ಫಂಕ್ಷನ್ಗೋ ಹೋಗಿ ಹೆಂಡ್ತಿ ನೋಡ್ರಿ ಅವ್ರು ಆಗಿದ್ದಾರೆ ನಾವು ಹೀಗಿಲ್ಲ ಅಂದಾಗ ನಿಮ್ಮ ಮನೆಯಲ್ಲಿ ಪೀಸ್ ಕಮ್ಮಿ ಆಗುತ್ತಾ ಜಾಸ್ತಿ ಆಗುತ್ತಾ? ಆಬ್ವಿಯಸ್ಲಿ ಕಮ್ಮಿ ಆಗುತ್ತಲ್ವಾ? ಅದೇ ಥರ ನಿಮ್ಮ ಒಳಗಡೆನೂ ನಿಮ್ಮ ಮೆಂಟಲ್ ಸ್ಟ್ರೆಂತು, ನಿಮ್ಮ ಕಾನ್ಫಿಡೆನ್ಸು, ನಿಮ್ಮ ಎಬಿಲಿಟಿ ಕುಗ್ಗತ್ತೆ ಹೊರತು ಜಾಸ್ತಿ ಆಗಲ್ಲ. ನೀವು ಅವ್ರ ಬಗ್ಗೆ ನೆಗೆಟಿವ್ ಆಗಿ ಅಂದ್ಕೊಳ್ಬಹುದು ಅಷ್ಟೇ, ಬಟ್ ಎಬಿಲಿಟಿ ಕೆಪಾಸಿಟಿ ನಿಮ್ಮದೇ ಕಮ್ಮಿ ಆಗೋದು, ನಿಮಗೆ ಲಾಸ್ ಆಗ್ತಾ ಇರೋದು ಅನ್ನೋದನ್ನು ಮರಿಬೇಡಿ. ಸೊ ಇದನ್ನು ನಾವು ನಮ್ಮ ಮಕ್ಕಳಿಗೂ ಹೇಳ್ಕೊಡ್ಬೇಕು, ನಾವು ಅನುಭವಿಸ್ಬೇಕು. ಯಾವುದೋ ಮಗು ಜಾಸ್ತಿ ಮಾರ್ಕ್ಸ್ ತಗೊಳ್ತು ಅಥವಾ ಕಾಂಪಿಟೇಷನ್ ಮಗು ಗೆದ್ದು ಬಿಡ್ತು ಅಂದಾಗ ಯಾವ ಥರ ಕನೆಕ್ಟ್ ಆಗಬೇಕು? ಸೊ ಎದುರುಗಡೆ ಇರೋ ಆ ಕಸಿನ್ ಅಥವಾ ರಿಲೇಟಿವ್ ಅಥವಾ ನೇಬರ್ ಜೊತೆಯಲ್ಲಿ ಮಾನಸಿಕವಾಗಿ ಮೆಂಟಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಜಾಯ್, ಪೀಸ್ ಆ್ಯಂಡ್ ಲವ್ ಅಂತ ಈ ಮೂರು ಪದಗಳನ್ನು ನೆನ್ಪಿಟ್ಕೊಳ್ಳಿ. ಮೊದಲು ಒಂದು ಸಂತಸದಿಂದ ಅವರ ಆ ಒಂದು ಸಾಧನೆ ಅಥವಾ ಅವರ ವಿಶೇಷದ ಜೊತೆ ಕನೆಕ್ಟ್ ಆಗಬೇಕು. ವಾವ್, ಎಷ್ಟು ಚೆನ್ನಾಗಿತ್ತು ಅವ್ರ ಮನೆ, ಎಷ್ಟು ಚೆನ್ನಾಗಿತ್ತು ಆ ಸಂಭ್ರಮ ಅಂತ ನಿಮಗೆ ಆ ಕ್ಷಣಕ್ಕೆ ಅದು ಡ್ರಾಮ್ಯಾಟಿಕ್ ಅನ್ಸಿದ್ರು, ಡ್ರಾಮಾ ಮಾಡ್ತಾ ಇದ್ದೀನಿ ಅನ್ಸಿದ್ರು ಆ ಫೀಲಿಂಗ್ನ ಅಟ್ಲೀಸ್ಟ್ ಬ್ರೈನಲ್ಲಿ ಕ್ರಿಯೇಟ್ ಮಾಡ್ಕೊಳ್ಳಿ. ಆಗ ಸ್ವಲ್ಪ ಮನಸ್ಸು ಶಾಂತಿ ಆಗುತ್ತೆ. ಅದಾದಮೇಲೆ ಆ ವ್ಯಕ್ತಿಯ ಜೊತೆ ಪ್ರೀತಿಯಿಂದ ಕನೆಕ್ಟ್ ಆಗಿ, ನಿಮ್ಮ ಪ್ರೀತಿ ಪಾತ್ರರೇ ಉದ್ಧಾರ ಆಗ್ತಾ ಇರೋದು, ನಿಮ್ಮ ಪ್ರೀತಿ ಪಾತ್ರರೇ ಬೆಟರ್ ಆಗ್ತಾ ಇರೋದು ಅನ್ನೋ ಆ ಪ್ರೀತಿಯ ಫೀಲಿಂಗನ್ನ ನೀವು ಒಳಗಡೆ ತಂದ ತತ್ಕ್ಷಣವೇ ಹೀಲಿಂಗ್ ಆಗೋಕ್ಕೆ ಶುರುವಾಗೋಗುತ್ತೆ. ಆ ಪ್ರೀತಿಯ ಭಾವನೆ ಬಂದ ತಕ್ಷಣ ಅವ್ರಿಗೆ ನೀವು ಬ್ಲೆಸ್ ಮಾಡ್ತೀರಾ, ಚೆನ್ನಾಗಿರಿ, ಇನ್ನೂ ಚೆನ್ನಾಗಿರಿ, ನೀವಿನ್ನೂ ಉದ್ಧಾರ ಆಗಿ, ನೀವಿನ್ನೂ ಸಂತೋಷದಿಂದ ಇರಿ ಅಂತ ಒಂದು ಡಿವೈನ್ ಪಾಸಿಟಿವ್ ಫೀಲಿಂಗ್ ಬರುತ್ತೆ. ಯಾವಾಗ ಈ ಫೀಲಿಂಗ್ ನಿಮಗೆ ಬರುತ್ತೋ ಆಗ ಅವರಿಂದ ಇನ್ಸ್ಪಿರೇಷನ್ ನಿಮ್ಮ ಒಳಗಡೆ ಬರುತ್ತೆ. ಜಲ್ಲಸಿ ಅಲ್ಲ, ಆ್ಯಂಗರ್ ಅಲ್ಲ, ದ್ವೇಷ ಅಲ್ಲ, ಸಿಟ್ಟಲ್ಲ, ಕಿರಿಕಿರಿ ಅಲ್ಲ, ಜಗಳ ಅಲ್ಲ. ಇನ್ಸ್ಪಿರೇಷನ್ ಅಂದ್ರೆ ಏನು? ಯಾವ ಸ್ಫೂರ್ತಿಯನ್ನು ನೀವು ತಗೊಳ್ಬೇಕು. ನೀವು ನಿಜವಾಗ್ಲೂ ಆ ಒಂದು ಸಂಗತಿಯನ್ನ ನಿಮ್ಮ ಲೈಫಲ್ಲಿ ಪಾಸಿಟಿವ್ ಆಗಿ ತಗೋಬೇಕು ಅಂದ್ರೆ ಅವರಿಂದ ಸ್ಫೂರ್ತಿಯ ಎನರ್ಜಿನ ತಗೋಬೇಕು. ಎಸ್, ಆತ ಎರಡೆರಡು ಶಿಫ್ಟಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತಾನೋ, ಅಥವಾ ತಾಳ್ಮೆಯಿಂದ ಇದ್ದ ಅಂತಾನೋ, ಅಥವಾ ಆತನ ಸಮಾಧಾನಕರ ಮನಸ್ಥಿತಿಯೇ ಇವತ್ತು ಇಷ್ಟು ಬೆಳೆಯೋಕ್ಕೆ ಸಹಾಯ ಮಾಡಿದೆ ಅಂತಾನೋ, ಅಥವಾ ಅವನು ಟೆಕ್ಸ್ಟ್ ಬುಕ್ ಬಿಟ್ಟು ಬೇರೆಲ್ಲ ಓದ್ತಾ ಇದ್ದ ಅದರಿಂದನೇ ಅವನು ಇಂಟೆಲಿಜೆಂಟ್ ಆಗಿದ್ದಾನೆ ಅಂತಾನೋ, ಅಥವಾ ಆತ ಮಾಡಿದ ಚಾಯ್ಸ್ ಅದು ಅಷ್ಟೇ ಅಂತಾನೋ, ಈ ಥರ ಅದರಿಂದ ಆ ಒಂದು ಗುಡ್ ಡಿಸಿಷನ್ ಮೇಕಿಂಗಿನ ಇನ್ಸ್ಪಿರೇಷನ್ ಆಗಿರಬಹುದು, ಅಥವಾ ಆತನ ಗುಣದ ಇನ್ಸ್ಪಿರೇಷನ್ ಆಗಿರ್ಬೋದು, ಹಾರ್ಡ್ ವರ್ಕಿನ ಇನ್ಸ್ಪಿರೇಷನ್ ಆಗಿರ್ಬೋದು, ಅಥವಾ ಇದೆಲ್ಲ ಬಿಟ್ಬಿಡಿ. ಕೆಲವು ಸತಿ ಎಷ್ಟೋ ಸತಿ ಅನ್ಸುತ್ತೆ ಅವ್ರ ಲಕ್ಕಲ್ಲಿ ಫ್ಲೂಕಲ್ಲಿ ಚಾನ್ಸ್ ಬೈ ಚಾನ್ಸ್ ಆಗಿ ಆಗ್ಬಿಟ್ರು ಅಂತ ಎಷ್ಟೋ ಸತಿ ಅನ್ಸುತ್ತೆ. ಆ ಒಂದು ಇನ್ಸ್ಪಿರೇಷನ್ ಕಾರಣ ಏನೂ ಇಲ್ಲ ಅಂದ್ರು ಅಟ್ಲೀಸ್ಟ್ ಆ ಪ್ರೀತಿಯಿಂದ ಅವ್ರು ಚೆನ್ನಾಗಾಗ್ಲಿ ಅನ್ನೋ ಬ್ಲೆಸ್ಸಿಂಗನ್ನು ನೀವು ಕ್ರಿಯೇಟ್ ಮಾಡಿದಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಒಂದು ಬ್ಯೂಟಿಫುಲ್ ಎನರ್ಜಿ ಫೀಲ್ಡ್ ರಿಲೀಸ್ ಆಗುತ್ತೆ. ನಾನು ಕೂಡ ಅದೇ ಥರದ ಪ್ರೋಗ್ರೆಸ್ನ ಅಟ್ರಾಕ್ಟ್ ಮಾಡೋಕ್ಕೆ ಅರ್ಹ ಆಗಬೇಕು, ಅರ್ಹ ಇದ್ದೀನಿ ಅಥವಾ ಪಡ್ಕೊಳ್ತೀನಿ ಅಂತ. This makes a huge difference. So ವೀಕ್ಷಕರೇ, ಕಾಂಪಿಟೇಷನ್ ಕಂಪ್ಯಾರಿಸನಿಂದ ತನ್ನ ಕಾಲ ಮೇಲೆ ತಾನೇ ಹೊಡ್ಕೊಳ್ಳೋಕ್ಕಿಂತ ಜಾಯ್, ಪೀಸ್ ಆ್ಯಂಡ್ ಲವ್, ಸಂತಸ, ಶಾಂತಿ ಮತ್ತು ಪ್ರೀತಿಯಿಂದ ಸುತ್ತ ಇರೋರು ಉದ್ಧಾರ ಆಗ್ತಾ ಇರೋದು. ನಿಮ್ಗಿಂತ ಚೆನ್ನಾಗಿ ಯಾರೋ ಒಬ್ರು ವೀಡಿಯೋ ಮಾಡಿದ್ರು ಅನ್ನೋದ್ರಿಂದ ಹಿಡಿದು ನಿಮ್ಗಿಂತ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅನ್ನೋವರೆಗೂ ಈ ರೀತಿಯಲ್ಲಿ ಕನೆಕ್ಟ್ ಆದಾಗ ನಿಮಗೂ ಕೂಡ ಉದ್ಧಾರದ ಕಡೆಗೆ ಬಾಗಿಲು ಖಂಡಿತ ತೆರೆಯುತ್ತೆ. ಈ ಒಂದು ಸಮಾಜಕ್ಕೆ ವಿಷ ಕೊಡುವಂತಹ ಮನಸ್ಥಿತಿಯನ್ನ ಸರಿಪಡಿಸೋಕೆ ಎಲ್ಲ ತಾಯಂದಿರೂ ಈ ವಿಚಾರವನ್ನ ತನ್ನ ಮಕ್ಕಳಿಗೂ ಕೂಡ ಹೇಳ್ಕೊಡ್ಬೇಕು. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಈ ಒಂದು ಔಷಧರಹಿತ ಚಿಕಿತ್ಸೆಯ ಸಲಹೆ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಕೂಡ ಹಂಚ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.